ನಮಸ್ಕಾರ, ನಾನು ನಿಮ್ಮ ಮಂಜಪ್ಪ ಅತ್ತಿಗಿರಿ ಮಾತಾಡ್ತಾ ಇದ್ದೀವಿ. ಭಾಳ ಬೆರಿಕೆ Adana ನಮ್ಮ ಒಂದು ಚಾನಲಿಂದ ನಾವು ಮಾತಾಡ್ತಾ ಇದ್ದೀವಿ. ಆ್ಯಕ್ಚುಲಿ ತುಂಬ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಿದ್ದೀವಿ. ತುಂಬ ನಿಮ್ಮದು ಸಹಕಾರ ಚೆನ್ನಾಗಿ ನಮಗೆ ಬರ್ತಾ ಇದೆ. ಆಮೇಲೆ ಈಗ ಮುಂದೆ ಬರ್ತಕ್ಕಂಥ ವಿಡಿಯೋಗಳನ್ನು ನಾವು ಮಾಡಿದಾಗ ನಿಮ್ಮ ಸಹಕಾರ ನಮಗೆ ಬೇಕು. ಆಮೇಲೆ ನೀವು ಲೈಕ್ ಕೊಡ್ತಕ್ಕಂಥದ್ದು, ಕಮೆಂಟ್ಸ್ ಮಾಡೋದು, ಸಬ್ಸ್ಕ್ರೈಬ್ ಮಾಡ್ತಕ್ಕಂಥದ್ದು ಎಲ್ಲ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ನಾವು ಯೂಟ್ಯೂಬ್ ಚಾನಲಿಂದ ಹಣವನ್ನು ಎಷ್ಟು ಸಂಪಾದನೆ ಮಾಡಿದ್ದೀವಿ ಅನ್ನೋಂಥ ವಿಷಯನ ನಿಮಗೆ ನಾವು ಕೊನೆಯಲ್ಲಿ ನಿಮಗೆ ತೋರಿಸ್ತೀವಿ ನಾವು. ಹಾಗೆ ನಮ್ಮ ಒಂದು ತಂಡದ ವ್ಯಕ್ತಿ ಮಾತಾಡ್ತಾರೆ, ಕೇಳಿಸ್ಕೊಂಬಂಗೆ.
ನೋಡಿ, ನಾವು ನಮ್ಮ Baal beriki Adana ಈ ಚಾನಲಿಂದ ನಾವು ಸಾಕಷ್ಟು ವಿಡಿಯೋಗಳನ್ನ ನಾವು ಮಾಡಿದ್ದೀವಿ. ಅದೇ ರೀತಿ ನಿಮ್ಮ ಪ್ರೇಕ್ಷಕರುಗಳು ಸಹ ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬ ಸಬ್ಸ್ಕ್ರೈಬರ್ಸ್ನ ನಾವು ಹೊಂದಿದ್ದೀವಿ. ಈ ಸಬ್ಸ್ಕ್ರೈಬರ್ಸ್ನ ಹೊಂದಿರೋದ್ರಿಂದ ನಾವು ಈ ವಿಡಿಯೋಯಿಂದ, ಈ ಯೂಟ್ಯೂಬ್ ಚಾನಲಿಂದ ಎಷ್ಟು ಅಮೌಂಟ್ನ ಗಳಿಸಿದ್ದೀವಿ ಅನ್ನೋದನ್ನು ನಾವು ಈ ವಿಡಿಯೋ ಕೊನೆಯಲ್ಲಿ ರಿವ್ಯೂ ಮಾಡ್ತೀವಿ. ನಮ್ಮ ಏನು ಈ ಚಾನಲ್ಲು ಹೇಗಿದೆ ಅನ್ನೋ ನಿಮ್ಮ ಅನಿಸಿಕೆಗಳನ್ನ ಲೈಕ್ ಮಾಡಿ. ಚೆನ್ನಾಗಿದ್ರೆ ಲೈಕ್ ಮಾಡಿ, ಚೆನ್ನಾಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಮತ್ತು ಈ ನಮ್ಮ ಯೂಟ್ಯೂಬ್ ಚಾನಲ್ಲು ಚೆನ್ನಾಗಿದ್ದರೆ ನೀವು ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಇದೇ ರೀತಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ನಾವು ಕೇಳ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಾವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದಾಗಿಂದ ಇದುವರೆಗೂ ನಮಗೆ ಎಷ್ಟು ದುಡ್ಡು ಬಂದಿದೆ ಅನ್ನೋದನ್ನ ನೋಡಿ. ಇಷ್ಟು ದುಡ್ಡು ಬಂದಿದೆ. ಈ ದುಡ್ಡು ಹೆಂಗ್ ಎಷ್ಟು ಬಂದಿದೆ ಅನ್ನೋದನ್ನ ಪ್ರೂಫ್ ಸಮೇತ ನಾನು ಈಗ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಮ ಪ್ರೇಕ್ಷಕರು ಈ ರೀತಿ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ರೀತಿ ಹೋಗಿ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾವು ನಮಗೆ ಪ್ರೋತ್ಸಾಹ ಕೊಟ್ಟಂತೆ ಆಗುತ್ತೆ. ಹಾಗೆ ನಮ್ಮ ವಿಡಿಯೋಗಳಿಗೆ ನೀವು ಈ ರೀತಿಯಲ್ಲಿ ಇಲ್ಲಿ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಪ್ರೋತ್ಸಾಹ ಕೊಟ್ಟಂತೆ ಆಗುತ್ತೆ ಮತ್ತು ನಮಗೆ ಇನ್ನಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ಸಹಾಯ ಆಗುತ್ತೆ. ಇದುವರೆಗೂ ನಾನು ಏನು ಹೇಳಿದೆ, ನಮ್ಮ ಯೂಟ್ಯೂಬ್ ಚಾನಲಿಂದ ನಮಗೆ ದುಡ್ಡು ಬಂದಿದೆ, ಅಷ್ಟು ಬಂದಿದೆ, ಇಷ್ಟು ಬಂದಿದೆ ಅಂತ ಏನು ಹೇಳಿದೆ, ಯಾಕಂದರೆ ಇಲ್ಲಿ ನಮಗೆ ದುಡ್ಡು ಬರೋದಕ್ಕೆ ಸಾಧ್ಯನೇ ಇಲ್ಲ. ಫ್ರೆಂಡ್ಸ್, ನಮ್ಮ ಈ Baal beriki Adana ಚಾನಲ್ಗೆ ಹೋಗಿ ಈ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಲ್ಲಿ ಬೆಲ್ ಐಕಾನ್ ಬಟನ್ನ ಆನ್ ಮಾಡಬೇಕು. ಈ ಆನ್ ಮಾಡೋದ್ರಿಂದ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಾಗೆ. ನೋಡಿ, ನಾನು ಇದುವರೆಗೂ ಏನು ಹೇಳಿದೆ, ನಮಗೆ ಅಷ್ಟು ದುಡ್ಡು ಬಂತು, ಇಷ್ಟು ದುಡ್ಡು ಬಂತು ಅಂತ. ನಮಗೆ ಯಾವುದೇ ರೀತಿಯ ದುಡ್ಡು ಬಂದಿರೋದಿಲ್ಲ. ಯಾಕೆ ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಬರೀ 127 ಜನ ಇದ್ದಾರೆ. ಆದ್ದರಿಂದ ನಮಗೆ ಯಾವುದೇ ರೀತಿ ಹಣ ಬಂದಿರೋದಿಲ್ಲ. ನೀವು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಬೆಳೆಸಿ ಅಂತ ಹೇಳ್ತಾ ನಾವು ಹೇಳ್ತಾ ಇದ್ದೀವಿ.